ಮಹಮ್ಮದ್ ಪೈಗಂಬರ್ ಅವರ ಜನುಮ ದಿನದ ಪ್ರಯುಕ್ತ ಇಂದು ಶುಕ್ರವಾರ ಕುಷ್ಟಗಿ ನಗರದಲ್ಲಿ ನಡೆದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಪೂಜ್ಯರಾದ ಕುಷ್ಟಗಿ ಮದ್ದಾನಿ ಹಿರೇಮಠದ ಶ್ರೀ ಕರಿಬಸವ ಶಿವಾಚಾರ್ಯರು ಹಾಗೂ ತಾಲೂಕಾ ಅಂಜುಮನ್ ಪಂಚ್ ಕಮಿಟಿ ಅಧ್ಯಕ್ಷರಾದ ಹಾಗೂ ಕಾಡಾ ಅಧ್ಯಕ್ಷರಾದ ಹಸನ್ ಸಾಬ್ ದೋಟಿಹಾಳ್, ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಹೆಚ್ ಪಾಟೀಲ್, ಮಾಜಿ ಸಚಿವರಾದ ಅಮರೇಗೌಡ ಪಾಟೀಲ್ ಬಯ್ಯಾಪುರ, ಪುರಸಭೆ ಅಧ್ಯಕ್ಷರಾದ ಮಹಂತೇಶ ಕಲಭಾವಿ ಹಾಗೂ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಕಲ್ಲೇಶ್ ತಾಳದ್, ಸಮಾಜದ ಮುಖಂಡರಾದ ಅಹಮ್ಮದ್ ಹುಸೇನ್ ಆಧೋನಿ, ಖಾಜಾ ಸಾಬ್ ಅತ್ತಾರ್, ಮೈನುದ್ದೀನ್ ಮುಲ್ಲಾ, ಅಬ್ದುಲ್ ನಹೀಂ, ಮೂರ್ತಜಾ ಅತ್ತಾರ್, ಸುಲೇಮಾನ್ ಚಡಚಣ, ಶೌಕತ್ ಕಾಯಿಗಡ್ಡಿ, ಸುಭಾನಿ ಆರ್ಟಿ, ಮಹಿಬೂಬ್ ಸರಪಂಚ್, ಆಲಂ ಮೋದಿ, ರಫೀಕ್ ರಾಗ್ಜಿನ್, ಅಯ್ಯೂಬ್ ಮುಲ್ಲಾ, ನಿಜಂ ಸಾಬಾ ವಾಠಾರ್, ಸೈಯದ್ ಸಾಬಾ ಅತ್ತಾರ್, ಮಹಿಬೂಬ್ ಕಮ್ಮಾರ್, ಎಚ್ಆರ್ ಶೇಖ್ ಸೇರಿದಂತೆ ಇತರರಿದ್ದರು. ಜಾಮಿಯಾ ಮಸೀದಿಯಿಂದ ಪ್ರಾರಂಭವಾದ ಮೆರವಣಿಗೆಯು ವಾಲ್ಮೀಕಿ ವೃತ್ತ, ಬಸವೇಶ್ವರ ವೃತ್ತ, ಮಾರುತಿ ವೃತ್ತ ಹಾಗೂ ಮಲ್ಲಯ್ಯ ವೃತ್ತದವರೆಗೆ ಹೋಗಿ ಅಲ್ಲಿಂದ ಕನಕದಾಸ ವೃತ್ತದಿಂದ ಹಿಡಿದು ಮಕುಬಲ್ಲಿಯ ಮಸೀದಿಯವರೆಗೆ ಸಾಗಿತು. ಭೀಮಸೇನರಾವ್ ಕುಲಕರ್ಣಿ, GM News, Kushtagi.
ಎಲ್ಲ ಎಲ್ಲರನ್ನ ಎಲ್ಲರೂ ಪ್ರೀತಿಸುವಂತ ಒಂದು ವಾತಾವರಣ. ಇವತ್ತು ಮಾನವರನ್ನ ಮಹಾದೇವರನ್ನ ಮಾಡುವಂತ ದಿನಾಚರಣೆ ಅದು ಮೊಹಮ್ಮದ್ ಪೈಗಂಬರ ದಿನಾಚರಣೆ ಅಂತಕ್ಕಂಥದ್ದು ನಾವೆಲ್ಲರೂ ತಿಳ್ಕೋಬೇಕಾಗ್ತದೆ. ಅಂತ ಒಂದು ಶುಭ ಸಂದರ್ಭದಲ್ಲಿ ಇವತ್ತು ಎಲ್ಲ ಬಾಂಧವರು ಕೂಡ ಈ ಒಂದು ಭಾವೈಕ್ಯತೆ ಅಂತಕ್ಕಂಥದ್ದು ನಮ್ಮೆಲ್ಲರಲ್ಲಿ ಮೂಡಿ ಬಂದಾಗ ನಮ್ಮ ದೇಶ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ, ಸಮಾಜ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಒಂದು ಈ ಒಂದು ಸಂದರ್ಭದೊಳಗ, ಈ ಒಂದು ರ್ಯಾಲಿಯೊಳಗ, ಈ ಒಂದು ಮೆರವಣಿಗೆಯೊಳಗ ನಾವು ಕೂಡ ಪಾಲ್ಗೊಂಡು.